ಜಸ್ಟ್ ಬಿಜಾಪುರ, ಬಾವಿಯಲ್ಲಿ ಲೇಡಿ ಬಾಡಿ ಪತ್ತೆ, ಬಾವಿಯಲ್ಲಿ ಅಪರಿಚಿತ ಯುವತಿಯ ಶವ ಪತ್ತೆ, ಕೊಲೆಯೋ ಆತ್ಮಹತ್ಯೆಯೋ? ಅಪರಿಚಿತ ಯುವತಿಯ ಶವ ಪತ್ತೆ. ಬಾವಿಯ ನೀರಿನಲ್ಲಿ ಬಾತು ಹೋಗಿರುವ ಸ್ಥಿತಿಯಲ್ಲಿ ಅಪರಿಚಿತ ಯುವತಿಯ ಶವ ಪತ್ತೆಯಾಗಿರುವ ಘಟನೆ ವಿಜಯಪುರ ನಗರದ ಗಚ್ಚಿನಕಟ್ಟಿ ಕಾಲೋನಿಯಲ್ಲಿ ನಡೆದಿದೆ. ಸ್ಥಳೀಯರು ಬೆಳಗಿನ ಜಾವ ನೀರು ತರಲು ಹೋದಾಗ ಶವ ನೋಡಿದ್ದಾರೆ. ಬಿಳಿ ಟಾಪ್, ನೀಲಿ ಲೆಗಿನ್ಸ್ ತೊಟ್ಟಿರುವ ಯುವತಿಯದ್ದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ ಎನ್ನುವುದು ತಿಳಿದು ಬಂದಿಲ್ಲ. ಸ್ಥಳದಲ್ಲಿ ಜನರು ಜಮಾವಣೆಗೊಂಡಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ಎಪಿಎಂಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಪೊಲೀಸರು ಯುವತಿಯ ಗುರುತು ಪತ್ತೆಗಾಗಿ ಮುಂದಾಗಿದ್ದಾರೆ.